Audio Jungle. Audio Jungle.
Gadag ಜಿಲ್ಲೆಯಲ್ಲಿ ನಮ್ಮ ಭೀಮ್ ಆರ್ಮಿ ಸಂಘಟನೆಯ ಹೊಸ ಜಿಲ್ಲಾ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳು ಮತ್ತು ತಾಲೂಕಾ ಪದಾಧಿಕಾರಿಗಳನ್ನು ನೇಮಕ ಮಾಡ್ತಾ ಇದ್ದೀವಿ. ನಮ್ಮ ಭೀಮ್ ಆರ್ಮಿ ಸಂಘಟನೆ ಕಳೆದ ನಾಲ್ಕು ವರ್ಷಗಳ ಹಿಂದೆ ಕೂಡ ಭೀಮ್ ಆರ್ಮಿ ಸಂಘಟನೆ ಇಲ್ಲಿ ಗದಗ ಜಿಲ್ಲೆಯಲ್ಲಿ ಇತ್ತು. ಈಗ ಹೊಸ ಜಿಲ್ಲಾಧ್ಯಕ್ಷರನ್ನಾಗಿ ನಾವು ಇವತ್ತು ನೇಮಕ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯ ಸಮಿತಿಯಿಂದ ನಮ್ಮ ಉಪಾಧ್ಯಕ್ಷರು ಮುನಾವರ್ ಹುಸೇನ್ ಬಂದಿದ್ದಾರೆ. ಜೊತೆಗೆ ನಾನು ಭೀಮ್ ಆರ್ಮಿಯ ಸ್ಟೇಟ್ ಪ್ರೆಸಿಡೆಂಟ್ ರಾಜ್ಗೋಪಾಲ್. ನಮ್ಮ ಭೀಮ್ ಆರ್ಮಿ ಸಂಘಟನೆ ಇದು ರಾಷ್ಟ್ರೀಯ ಮಟ್ಟ ಸಂಘಟನೆ. ಇದು ಕೇವಲ ತಾಲೂಕಾ, ಜಿಲ್ಲೆ ಅಥವಾ ಸ್ಟೇಟಿಗೆ ಸಂಬಂಧಪಟ್ಟಿದ್ದಲ್ಲ. ಇದು ಭಾಳಷ್ಟು ಎಲ್ಲ ಏನು ಭಾರತದಲ್ಲಿ ಇರತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ನಮ್ಮ ಭೀಮ್ ಆರ್ಮಿ ಸಂಘಟನೆ ಇದೆ. ಇದು ರಾಷ್ಟ್ರೀಯ ಸಂಘಟನೆ. ನಮ್ಮ ಭೀಮ್ ಆರ್ಮಿ ಸಂಘಟನೆಯಿಂದ ನಮ್ಮ ಏನು ಸಂಸ್ಥಾಪಕರಿದ್ದಾರೆ ಚಂದ್ರಶೇಖರ್ ಆಜಾದ್ ರಾವಣ್ ಅವರು, ಅವರು ಈಗ ನೂತನ ಲೋಕಸಭಾ ಸದಸ್ಯರಾಗಿದ್ದಾರೆ. ಉತ್ತರ ಪ್ರದೇಶದ ನಗಿನ ಲೋಕಸಭಾ ಕ್ಷೇತ್ರದಿಂದ ಅವರು ಆಯ್ಕೆಯಾಗಿದ್ದಾರೆ ಐದೂವರೆ ಲಕ್ಷ ಮತಗಳಿಂದ. ಇದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಉತ್ತರ ಪ್ರದೇಶದಲ್ಲಿ ನಮ್ಮದೇ ಆದ ಒಂದು ಪಕ್ಷ ಅಲ್ಲಿ ಹುಟ್ಟಾಗಿದೆ. ಮುಂದಿನ ದಿನಗಳಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ನಮ್ಮ ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಆಗುವರಿದ್ದಾರೆ. ಅಲ್ಲಿ ಮಾಯಾವತಿ ಅವರ ಒಂದು ಏನು ಪ್ರಭಾವ ಇತ್ತು ಅದು ಪೂರ್ತಿ ಕ್ಷೀಣಿಸಿ ಹೋಗಿದೆ. ಇವತ್ತು ಅವರನ್ನು ಮುಳುಗುವ ಹಡಗ ಅಂತ ಹೇಳಿ ಅಲ್ಲಿ ಬಿಂಬಿಸ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಲೋಕಸಭಾ ಕ್ಷೇತ್ರ ಕೂಡ ಗೆದ್ದಿಲ್ಲ. ಅದು ಹೊಸ ಪಕ್ಷ ನಮ್ಮದು ಭೀಮ್ ಆರ್ಮಿ ಪಕ್ಷ. ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದ್ದು ಒಂದು ಎಂ ಪಿ ಎರಡು ಕಂಟೆಸ್ಟ್ ಮಾಡಿದ್ದೀವಿ. ಆದರೆ ಒಂದರಲ್ಲಿ ನಾವು ವಿನ್ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಮಗೆ ಉತ್ತರ ಪ್ರದೇಶದಲ್ಲಿ, ಮಧ್ಯಪ್ರದೇಶದಲ್ಲಿ, ಪಂಜಾಬಲ್ಲಿ, ಹರಿಯಾಣದಲ್ಲಿ, ಡೆಲ್ಲಿಯಲ್ಲಿ, ಬಾಂಬೆಯಲ್ಲಿ ಅಲ್ಲೆಲ್ಲ ನಮ್ಮ ಭೀಮ್ ಆರ್ಮಿ ಸಂಘಟನೆ ಮತ್ತು ನಮ್ಮದೇ ಆದ ಒಂದು ಪೊಲಿಟಿಕಲ್ ಪಾರ್ಟಿ ಇದೆ, ಆಜಾದ್ ಸಮಾಜ್ ಪಾರ್ಟಿ ಅಂತ ಹೇಳ್ಬಿಟ್ಟು ಎ ಎಸ್ ಪಿ ಅಂತ. ಬಿ ಎಸ್ ಪಿ ಅವರು ಅಗೇನೆಸ್ಟ್ ಆಗಿ ನಾವು ಎ ಎಸ್ ಪಿ ಅಂತ ಕಟ್ಟಿದ್ದೀವಿ. ನಮ್ಮದು ಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಹುಜನ ನಾಯಕ ಕಾನ್ಸಿರಾಮ್ ಅವರ ಸಿದ್ಧಾಂತದ ಮೇಲೆ ಇದನ್ನು ಹುಟ್ಟು ಹಾಕಿದ್ದೀವಿ ನಾವು. ಅದ್ರ ಜೊತೆಗೆ ಈ ಒಂದು ಪಕ್ಷಕ್ಕೆ ಸಂಘಟನೆಯೂ ಅವಶ್ಯಕತೆ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರದ್ದು, ಒ ಬಿ ಸಿ ಅವ್ರದ್ದು ಎಲ್ಲರದ್ದು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ನಾವು ಧ್ವನಿಯಾಗಿ ಮತ್ತು ಸರ್ಕಾರದ ಏನು ಸೌಲಭ್ಯಗಳಿದ್ದಾವೆ, ಸರ್ಕಾರ ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟು ಅವ್ರ ಮೇಲೆ ಇವ್ರು ಕೆರ್ಸೆ ಕೆಸರು ಎರಚೋದು, ಇವರು ಅವ್ರ ಮೇಲೆ ಕೆರ್ಸೆ ಎರಚೋದು, ನೀವು ಮೂಡೋದಲ್ಲಿ ಮಾಡಿದಿರಿ, ನಾವು ಮೂಡೋದಲ್ಲಿ ಮಾಡಿದ್ದೀವಿ, ನಿಮ್ಮ ಸ ಅವಧಿಯಲ್ಲಿ ಅದು ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇವರನ್ನೆಲ್ಲ ನಾವು ಕಿವಿ ಹಿಂಡೋ ಕೆಲಸವನ್ನು ಮಾಡೋದಿದೆ. ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕರ್ನಾಟಕದಲ್ಲಿ ಭೀಮ್ ಆರ್ಮಿ ಸಂಘಟನೆ ಇವತ್ತು ಇಪ್ಪತ್ತು ಜಿಲ್ಲೆಗಳಲ್ಲಿದೆ.
ಮುಂದಿನ ದಿನಗಳಲ್ಲಿ ಇನ್ನೂ ಮೂ ಇನ್ನೂ ಹತ್ತು ತಾಲೂ ಹತ್ತು ಜಿಲ್ಲೆಗಳಲ್ಲೂ ಕೂಡ ನಾವು ಭೀಮ್ ಆರ್ಮಿ ಸಂಘಟನೆಯನ್ನು ಯಶಸ್ವಿಯಾಗಿ ಕಟ್ತಾ ಇದ್ದೀವಿ. ಭೀಮ್ ಆರ್ಮಿ ಸಂಘಟನೆ ಮುಖ್ಯವಾಗಿ ಏನು ನಮ್ಮ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ಕೆಲವೊಂದು ಅನ್ನೋನ್ ಪರ್ಸನ್ಗಳಿಂದ ದಾಳಿಗಳಾಗ್ತಾ ಇದ್ದಾವೆ. ಅದರಲ್ಲಿ ಸ್ಪೆಷಲಿ ಮೈನಾರಿಟಿಗಳ ಮೇಲೆ ದಾಳಿ ಆಗ್ತಾ ಇದ್ದಾವೆ, ಅದನ್ನು ನಾವು ಖಂಡಿಸ್ತೀವಿ. ಆಮೇಲೆ ಸರ್ಕಾರದ ಏನು ಸೌಲಭ್ಯಗಳು ಇದೆ ಇದ್ದಾವೆ, ಏನು ಹೇಳ್ತಾರೆ S C S C S P T S P ಮೂವತ್ತೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತ ಹೇಳ್ತಿದ್ರೆ ಯಾವುದು ಒಂದು ರೂಪಾಯಿ ಕೂಡ ನಮ್ಮ ದಲಿತರಿಗೆ ಬರ್ತಾ ಇಲ್ಲ. ಬಟ್ ಜನಗಳಿಗೆ ತೋರಿಸ್ತಾ ಇದ್ದಾರೆ ಅಷ್ಟೇ. ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಹೋಗಿ, ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಹೋಗಿ, ಅಥವಾ ತಾಂಡ ನಿಗಮ ಹೋಗಿ, ಬೋವಿ ನಿಗಮ ಹೋಗಿ ಅಲ್ಲಿ ಕೇಳಿದ್ರೆ ಒಂದು ಜಿಲ್ಲೆಗೆ ಒಂದು ತಾಲೂಕಿಗೆ ಒಂದು ಒಂದು ತಾಲೂಕದಲ್ಲಿ ಒಂದೂವರೆ ಲಕ್ಷ ಜನಸಂಖ್ಯೆ ಇರುತ್ತೆ. ಒಂದು ಕೊಟ್ಬಿಟ್ರೆ ಯಾರಿಗೆ ಸರಿ ಹೋಗುತ್ತೆ? ಸೊ ಈ ಥರ ಎಲ್ಲ ಸಮಸ್ಯೆಗಳಿದ್ದಾವೆ. ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಲ್ಲಿ ಐವತ್ತೊಂದು S C S T M L ಎಗಳಿದ್ದಾರೆ, ಮೂವತ್ತೈದು ಎಸ್ ಸಿ ಎಮ್ ಎಲ್ ಎಗಳಿದ್ದಾರೆ, ಹದಿನಾರು ಎಸ್ ಟಿ ಎಮ್ ಎಲ್ ಎಗಳಿದ್ದಾರೆ. ಇವರು ಜನಗಳಿಂದ ಆಯ್ಕೆಯಾಗಿ ವಿಧಾನಸೌಧದಲ್ಲಿ ಸಂಬಳ ತಗೊಂಡು ಅವರು ಕಾರಲ್ಲಿ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಯಾವ ಜನಪ್ರತಿನಿಧಿಗಳ ಜನಗಳ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾ ಇಲ್ಲ. ಇವತ್ತೇನು ಎಸ್ ಸಿ ಎಸ್ ಟಿ ಪರವಾಗಿ ಆಯ್ಕೆಯಾಗಿ ಹೋಗಿದ್ದಾರೆ, ಅವರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿತ್ತು. ಇವು ಯಾವ ಹಿತಾಸಕ್ತಿಗಳನ್ನು ಇವರು ಕಾಪಾಡ್ತಾ ಇಲ್ಲ. ಇವ್ರುಗಳು ಇವ್ರ ಐಷಾರಾಮಿ ಕಾರು, ಇವ್ರದ್ದೇನು ಕಮಿಷನ್ ಬರುತ್ತೆ ಸರ್ಕಾರ ಯಾವುದೋ ರೋಡ್ಗಳಲ್ಲಿ, ಬಿಲ್ಡಿಂಗ್ಗಳಲ್ಲಿ, ಬೇರೆ ಬೇರೆ ಫಂಡ್ಗಳಲ್ಲಿ ಅವರು ಏನು ಕೆಲಸಗಳಾಗಬೇಕೋ ಆ ಕೆಲಸಗಳನ್ನು ಇವರು ಮಾಡ್ಕೊಳ್ತಾ ಇದ್ದಾರೆ. ಸೊ ಇಂಥ ಎಮ್ ಎಲ್ ಎಗಳನ್ನು ಮುಂದಿನ ದಿನಗಳಲ್ಲಿ ನಾವು ಸೋಲಿಸಿ ಜನಗಳ ನೋವು ನಲಿವುಗಳಿಗೆ ಸ್ಪಂದಿಸುವಂಥ ಒಬ್ಬ ಒಳ್ಳೆ ರಾಜಕಾರಣಿಯನ್ನು ನಾವು ಆಯ್ಕೆ ಮಾಡೋದಿದೆ. ಅದನ್ನು ನಾವು ಎಲ್ಲ ನಮ್ಮ ರಾಜ್ಯದಲ್ಲಿ ಜನತೆಗೆ, ರಾಜ್ಯದ ಜನತೆಗೆ ಪ್ರಜ್ಞೆಯನ್ನು ಮೂಡಿಸುವುದಕ್ಕೆ ನಾವಿಲ್ಲಿ ಹೊರಟಿದ್ದೀವಿ. ಆದ್ದರಿಂದ ಇಲ್ಲಿ ನಮ್ಮ ಗೋಪಾಲ್ ಕೋಣಿಮನಿ ಮತ್ತು ಅವರ ಸಂಗಡಿಗರು, ಅವ್ರದ್ದು ಲೀಸ್ಟ್ ಎಲ್ಲ ಇದೆ, ನಾನು ನಿಮ್ಗೆ ಕೊಟ್ಬಿಡ್ತೀನಿ, ನಮ್ಮ ಹುಡುಗ ತೊಗೊಂಡು ಬರ್ತಾ ಇದ್ದಾರೆ. ಸೊ ಆ ಲೀಸ್ಟನ್ನು ನಿಮ್ಗೆ ಕೊಡ್ತೀನಿ. ಸೊ ಅದನ್ನು ಆ ಟೀಮ್ನ ನಾವು ಇವತ್ತು ಇಲ್ಲಿ ಮಾಡಿದ್ದೀವಿ. ಆ ಟೀಮು ಇವತ್ತು ಇಲ್ಲಿ ಏನು ಗದಗ ಜಿಲ್ಲೆಯಲ್ಲಿದೆ, ಆ ಜನರ ಒಂದು ನೋವು ನಲಿವಿಗೆ ಸ್ಪಂದಿಸುವಂಥ ಕೆಲಸ ಮಾಡುತ್ತೆ ಅಂತ ನನ್ನ ಆಸೆ ಭಾವನೆ ಇದೆ. ಅದರಿಂದ ನಮ್ಮ ಮುನಾವರವರು ಇಲ್ಲಿ ಒಂದು ಇನ್ಚಾರ್ಜ್, ನಮ್ಮ ರಾಜ್ಯ ಸಮಿತಿಯಿಂದ ಇನ್ಚಾರ್ಜ್ ಇದ್ದಾರೆ. ಅವರ ಇದು ಎಫರ್ಟ್ ಹಾಕಿ ಒಳ್ಳೆಯ ಒಂದು ಟೀಮನ್ನ ಕಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೇ ಇದ್ದರೆ ನಮ್ಮ ಮುನಾವರವರು ಈ ಜಿಲ್ಲೆ ಜೊತೆ ಸ್ಪಂದನೆಯಲ್ಲಿ ಇರ್ತಾರೆ. ನಾವು ಬೇರೆ ಬೇರೆ ಸಮಸ್ಯೆಗಳಿಗೆ ರಾಜ್ಯ ಮಟ್ಟದ ಹೋರಾಟಗಳು, ಕೇಂದ್ರ ಮಟ್ಟದ ಹೋರಾಟಗಳು, ಅದಕ್ಕೆ ನಾವು ಓಡಾಡ್ತಾ ಇರ್ತೀವಿ. ಸೊ ನಮ್ಮ ಯುವ ಹೋರಾಟಗಾರರು ಏನೇ ದಾರಿ ತಪ್ಪಿದ್ರೂ ಕೂಡ ತಾವುಗಳು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ಬೋದು ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ನಮ್ಮ ಉಪಾಧ್ಯಕ್ಷರು ಮತ್ತು ಜಿಲ್ಲಾ.
ಉತ್ತರ ಪ್ರದೇಶದಿಂದ ತಯಾರಾದ ಸಂಘಟನೆ ಅಲ್ಲಿಂದ ಅಲ್ಪ ಸಮಯದಲ್ಲಿ ಇಡೀ ಭಾರತ ದೇಶದಲ್ಲಿ ಒಂದು ಅತಿ ದೊಡ್ಡವಾದ ಸಂಘಟನೆಯಾಗಿ ಹುಟ್ಟಿಕೊಂಡಿದೆ. ಈ ಸಂಘಟನೆ ಎಲ್ಲ ಸಮುದಾಯಕ್ಕೋಸ್ಕರ, ಎಲ್ಲ ಸಮಾಜಕ್ಕೋಸ್ಕರ, ಅವರ ಸಬಲೀಕರಣಕ್ಕಾಗಿ ಹೋರಾಟ ಮಾಡ್ತಾ ಬಂದಿದೆ. ಇಂದು ಕೂಡ ನೀವು ನೋಡ್ತಿರಬಹುದು, ಭೀಮ್ ಆರ್ಮಿಗೆ ಬರೀ ಎಸ್ ಸಿ ಎಸ್ ಟಿ ಅಥವಾ ಮುಸ್ಲಿಂ ಸಮುದಾಯದಿಂದ ಕೆಲವರು ಬಿಂಬಿಸ್ತಾರೆ. ಆದರೆ ಅರವತ್ತೊಂಬತ್ತು ಸಾವಿರ ಶಿಕ್ಷಕರ ಭರ್ತಿ ಉತ್ತರ ಪ್ರದೇಶದಲ್ಲಿ ಏನು ಸ್ಕ್ಯಾಮ್ ಆಗಿದೆ, ಇದು ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಯಾದ ಬುಲ್ಡೋಜರ್ ಬಾಬಾ ಯೋಗಿ ಆದಿತ್ಯನಾಥ್ ಅವರು ಸ್ಕ್ಯಾಮ್ ಮಾಡಿದ್ದಾರೆ. ಅದಕ್ಕೂ ಕೂಡ ಭೀಮ್ ಆರ್ಮಿಯ ಸಂಸ್ಥಾಪಕರು ಮತ್ತು ನಗಿನಾ ಲೋಕಸಭಾ ಕ್ಷೇತ್ರದ ಸಂಸದರಾದ ಚಂದ್ರಶೇಖರ್ ಆಜಾದ್ ಅವರು ನಿನ್ನೆ ರಾತ್ರಿ ಕೂಡ ಅದಕ್ಕೆ ಹೋರಾಟ ಮಾಡ್ತಾ ಇದ್ರು ರಸ್ತೆಗಿಳಿದು. ನಮ್ಮ ಹೋರಾಟ ಎ ಸಿನಲ್ಲಿ ಮಾತ್ರ ಅಲ್ಲ, ಕಾರ್ ಗಾಡಿ ಮಾತ್ರ ಅಲ್ಲ, ನಮ್ಮ ಹೋರಾಟ ರಸ್ತೆ ಮೇಲೆ ಕೂಡ ಅದೇ ಸಂಖ್ಯೆಯಲ್ಲಿ ಮಾಡಲಾಗುವುದು. ಮತ್ತು ಎಲ್ಲ ಸಮುದಾಯಕ್ಕೋಸ್ಕರ ದಲಿತ, ಮುಸಲ್ಮಾನ, ಒ ಬಿ ಸಿ, ಹಿಂದುಳಿದ ವರ್ಗ ಎಲ್ಲ ಸಮುದಾಯಕ್ಕೆ ಒಗ್ಗಟ್ಟು ಮಾಡಿ ಎಲ್ಲ ಸಮುದಾಯಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಅತಿ ದೊಡ್ಡ ಸಂಘಟನೆಯಾಗಿ ನಾವು ಬೆಳೆಸುತ್ತೇವೆ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ನಮ್ಮ ಪ್ರಯಾಣ ಶುರುವಾಗಿದೆ. ಆದರೆ ಕೆಲವೊಬ್ಬರು ದಲಿತ ಮತ್ತು ಮೈನಾರಿಟಿ ಮತ್ತು ಹಿಂದುಳಿದ ವರ್ಗದ ಏನು ರಾಜಕಾರಣಿಗಳಿದ್ದಾವೆ, ಸೋ ಕಾಲ್ಡ್ ರಾಜಕಾರಣಿಗಳು, ಅವರಿಂದ ನಮಗೆ ಭಾಳಷ್ಟು ತ್ರಾಸಾಗಿದೆ, ಭಾಳಷ್ಟು ಹ್ಯಾರಾಸ್ಮೆಂಟ್ ಆಗಿದೆ, ನಮಗೆ ಬೆಳಿಲಿಕ್ಕೆ ಬಿಡ್ತಾ ಇಲ್ಲ. ಭೀಮ್ ಆರ್ಮಿ ಅಂದರೆ ಭಾಳಷ್ಟು ಕಠಿಣ ಪರಿಸ್ಥಿತಿಯಲ್ಲಿ ನಾವು ಕರ್ನಾಟಕ ಪ್ರದೇಶದಲ್ಲಿ ಬೆಳೀತಾ ಇದ್ದೇವೆ. ಅದರಲ್ಲೂ ಕೂಡ ಡಿವೈಡ್ ಆ್ಯಂಡ್ ರೂಲ್ ಮಾಡುವ ಒಂದು ಪ್ಲ್ಯಾನ್ ಕೂಡ ಮಾಡ್ತಾ ಇದ್ದಾರೆ. ಆದರೆ ಈ ಯಾವುದೇ ಪರಿಸ್ಥಿತಿಗೆ ಹಿಂಜರಿಯದೆ ಮುಂದಿನ ದಿನಮಾನಗಳಲ್ಲಿ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ರಾಷ್ಟ್ರೀಯ ಸಂಘಟನೆ ಏನಿದೆ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಹೋರಾಟಗಳನ್ನು ರೂಪಿಸುತ್ತೆ ಮತ್ತು ಇಲ್ಲಿನ ರಾಜಕೀಯ ವ್ಯವಸ್ಥೆಯನ್ನು ಸರಿಪಡಿಸಲು ನಾವು ಹೋರಾಟ ಮಾಡ್ತೇವೆ. ಈಗ ಸದ್ಯದಲ್ಲಿ ನೀವು ನೋಡಿರಬಹುದು, ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ದಲಿತ ಹಿತಗೋಸ್ಕರ ಮಾಡುವ ಕೆಲಸಗಳು ಅವರು ಬಹಳಷ್ಟು ಜನರು ಎತ್ತಿ ಹಿಡಿತಾರೆ. ಆದರೆ ಬರೀ ಇಲೆಕ್ಷನ್ ಸಮಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ತೋರಿಸಿ ಸಂವಿಧಾನದ ಹೆಸರು ಹೇಳಿ ಮತ ಪಡೆದುಕೊಂಡ ಈ ಸರ್ಕಾರ ಇವತ್ತು S C P T S P ಒಂದು ಹಣದಲ್ಲಿ ಏನು ದುರ್ಬಳಕೆ ಮಾಡ್ತಾ ಇದ್ದಾರೆ ಮತ್ತು ವಾಲ್ಮೀಕಿ ನಿಗಮದಲ್ಲಿ ಏನೆಲ್ಲ ನಡೆಯುತ್ತಾ ಇದೆ, ಯಾವುದೇ ದಲಿತರಿಗೆ ಅಲ್ಪಸಂಖ್ಯಾತರಿಗೆ ಈ ಸರ್ಕಾರದಲ್ಲೂ ನ್ಯಾಯವಿಲ್ಲ. ಹೋದ ಸರ್ಕಾರ ಕೂಡ ಇದೇ ತರ ಇತ್ತು, ಇದು ಸರ್ಕಾರ ಇದೇ ತರ ಇದೆ. ಅದಕ್ಕೆ ಮಾನ್ಯವರ್ ಕಾಶಿರಾಮ್ ಸಾಹೇಬ್ ಅವರು ಒಂದೇ ನಾಣ್ಯದ ಎರಡು ಮುಖಗಳು ಎಂದು ಹೇಳಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟುಕೊಂಡು ಮುಂಬರುವ ದಿನಮಾನಗಳಲ್ಲಿ ದಲಿತರು, ಮುಸಲ್ಮಾನರು ಮತ್ತು ಹಿಂದುಳಿದ ವರ್ಗದ ಒಂದು ತಂಡ ನಾವು ರಚಿಸಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಇಡೀ ಭಾರತ ದೇಶದಲ್ಲಿ ಅತಿ ದೊಡ್ಡ ಆರ್ ಎಸ್ ಎಸ್ಗಿಂತ ದೊಡ್ಡ ಸಂಘಟನೆ ನಾವು ರಚನೆ ಮಾಡ್ತೀವಿ.
ಹಲೋ, ಬಂದ್ಬಿಡ್ರಿ. ಎರಡನೇ ಪೇಜು ಇಪ್ಪತ್ತು ಕಾಪಿ ತೊಗೊಂಡು ಬನ್ನಿ. ಹ್ಞೂ, ಬೇಗ ಬರ್ರಿ, ಬೇಗ ಬರ್ರಿ, ಪ್ರೆಸ್ ಮೀಟ್ ಹೋಗ್ಬೇಕು.
ಇದು ನಮ್ಮ ಗುರಿಯಾಗಿದೆ ಮತ್ತು ಅಷ್ಟೆಲ್ಲ ಪವರ್ ನಮ್ಮ ಕಡೆ ಇದೆ. ಯಾಕಂದ್ರೆ ಮನೀಷಾ ವಾಲ್ಮೀಕಿ ಹತ್ಯಾಕಾಂಡದಲ್ಲಿ ನೀವು ಗಮನಿಸಿರಬಹುದು, ಒಂದೇ ದಿನದಲ್ಲಿ ಇಡೀ ದಿಲ್ಲಿಯನ್ನು ನಾವು ಬಂದ್ ಮಾಡಿದ್ವಿ. ಅದೇ ಥರ ಬಹಳಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಮುನ್ ಮುಂಬರುವ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೂ ಅಂತಹ ಹೋರಾಟಗಳನ್ನು ನೀವು ನೋಡಬಹುದು. ತಾವೆಲ್ಲರೂ ಇಂದು ಈ ಸಂದರ್ಭದಲ್ಲಿ ಇಲ್ಲಿ ಹಾಜರಾದ್ರಿ. ನಮ್ಮ ಗದಗ ಜಿಲ್ಲಾ ಅಧ್ಯಕ್ಷರಾದ ಗೋಪಾಲ್ ಕೂನಿಮನಿ, ಗೌರವ ಅಧ್ಯಕ್ಷರಾದ ವಿಜಯ್ ಕಲ್ಮನಿ ಮತ್ತು ಇನ್ನಷ್ಟು ನಮ್ಮ ಪದಾಧಿಕಾರಿಗಳು ಈ ಸಂಘಟನೆಯ ನೇತೃತ್ವ ವಹಿಸಿ ವಹಿಸಿರುತ್ತಾರೆ ಗದಗ ಜಿಲ್ಲೆಯಲ್ಲಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿಯೂ ಗದಗ ಜಿಲ್ಲೆಯಲ್ಲಿ ಭೀಮ್ ಆರ್ಮಿಯ ಕಾರ್ಯಗಳನ್ನು ನೀವು ನೋಡಬಹುದು. ಅದಕ್ಕಾಗಿ ಈ ಹೊಸದಾಗಿ ನೇಮಕಾತಿಯಾದಂತಹ ಗದಗ ಜಿಲ್ಲೆಯವರಿಗೆ ನಾನು
ಶುಭ ಹಾರೈಸ್ತೀನಿ.
ವಂದನೆಗಳು ಹೇಳುತ್ತಾ.